ಸರ್ ನಮಸ್ತೆ. ಈ ಡಾಂಬರ್ ರಸ್ತೆಗೆ ಇಂದ ಒಳಕ್ಕೆ 50 ಅಡಿ, ಶಿಂಷಾ ನದಿ ಪಕ್ಕದ ಜಾಗ, 2 ಎಕರೆ 9 ಗುಂಟೆ ಲ್ಯಾಂಡು. ಇದು ಡಾಂಬರ್ ರಸ್ತೆ. ಈ ಡಾಂಬರ್ ರಸ್ತೆಯಿಂದ 50 ಅಡಿ ಒಳಗೆ 2 ಎಕರೆ 9 ಗುಂಟೆ ಶಿಂಷಾ ನದಿ ಅಟ್ಯಾಚ್ ಇದೆ. 2 ಎಕರೆ 9 ಗುಂಟೆ ಜಾಗ, ಶಿಂಷಾ ನದಿಗೆ ಅಟ್ಯಾಚ್ ಆದಂಥ ಜಾಗ. ಒಂದೇ ಪ್ಲಾಟ್ ಆಗೈತೆ. ಜಾಗ ಸೂಪರ್ ಆಗೈತೆ. ನದಿಗೆ ಅಟ್ಯಾಚ್ ಆದಂಥ ಜಾಗ ಇದೇ. ಶಿಂಷಾ ನದಿ ನೋಡಿ, ಇದು ಶಿಂಷಾ ನದಿ. ಈ ಶಿಂಷಾ ರಿವರ್ಗೆ ಅಡ್ಜಸ್ಟ್ ಆದಂಗೆ, ಈ ಶಿಂಷಾ ರಿವರ್ಗೆ ಹೊಂದಾಣಿಕೆ ಆದಂಗೆ 2 ಎಕರೆ 9 ಗುಂಟೆ ಜಾಗ. ಒಂದೇ ಪ್ಲಾಟ್ ಆಗೈತೆ. ಜಾಗ ಸೂಪರ್ ಜಾಗ. ಪ್ಲಾಟ್ ಆಗೈತೆ, ಸೂಪರ್ ಜಾಗ. ಅಲಗೂರಿಂದ 6 ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಂದ 76 ಕಿಲೋಮೀಟ್ರ್ ಆಗುತ್ತೆ. ಶಿಂಷಾ ರಿವರ್ಗೆ ಅಡ್ಜಸ್ಟ್ ಆಗಿರೋ, ಶಿಂಷಾ ರಿವರ್ಗೆ ಹೊಂದಾಣಿಕೆ ಆಗಿರುವಂಥ ಜಾಗ ಇದು. ಟಾರ್ ರೋಡಿಂದ 50 ಅಡಿ ಒಳಕ್ಕೆ. ಶಿಂಷಾ ರಿವರ್ ಜಾಗ ಪ್ಲಾಟ್ ಆಗೈತೆ.